ಬೆಳಗಾವಿ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕ ಭಾಗದ ಬಗ್ಗೆ ಚರ್ಚೆ ಆಗಬೇಕು. ಒಂದು ವೇಳೆ ಚರ್ಚೆ ಆಗದೇ ಇದ್ರೆ ಪ್ರತ್ಯೇಕ ರಾಜ್ಯದ ಹೋರಾಟ ಅನಿವಾರ್ಯ. ಸರ್ಕಾರಕ್ಕೆ, ವಿರೋಧ ಪಕ್ಷಗಳಿಗೆ ರೈತರು ಹಾಗೂ ಕನ್ನಡ ಪರ ಸಂಘಟನೆಗಳಿಂದ ಈ ರೀತಿ ಎಚ್ಚರಿಕೆಯನ್ನ ಕೊಡಲಾಗಿದೆ. ಬೆಳಗಾವಿ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕ ಭಾಗದ ಬಗ್ಗೆ, ಅಲ್ಲಿರುವಂತಹ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಬೇಕು. ಚರ್ಚೆ ಆಗದೇ ಇದ್ರೆ ನಾವು ಪ್ರತ್ಯೇಕ ರಾಜ್ಯದ ಹೋರಾಟವನ್ನ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಕಳಸಾ ಬಂಡೂರಿ ಇರ್ಬೋದು, ಕೃಷ್ಣಾ ಮೇಲ್ದಂಡೆ ಸೇರಿದಂತೆ ಹಲವು ಯೋಜನೆಗಳ ಬಗ್ಗೆ ಚರ್ಚೆ ಆಗ್ಲೇಬೇಕು ಅಂತ ಆಗ್ರಹಿಸಿದ್ದಾರೆ. ಉತ್ತರ ಕರ್ನಾಟಕದ ವಿಚಾರದಲ್ಲಿ ನಿರಂತರವಾಗಿ ತಾರತಮ್ಯ ನಡೀತಾ ಇದೆ ಅಂತ ರೈತ ಪರ ಸಂಘಟನೆಗಳು ಹಾಗೂ ಕನ್ನಡ ಪರ ಸಂಘಟನೆಗಳು ಕಿಡಿಕಾರಿ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಒಂದು ವೇಳೆ ಚಳಿಗಾಲದ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕ ಭಾಗದ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗ್ಲಿಲ್ಲ ಅಂದ್ರೆ ನಾವು ಉತ್ತರ ಕರ್ನಾಟಕ ಪ್ರತ್ಯೇಕ ಹೋರಾಟವನ್ನ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ.
ಮಾಧ್ಯಮದಲ್ಲಿ ಮತ್ತೆ ಪೊಲೀಸರ ಜೊತೆಗೆ ತಿಕ್ಕಾಟದಲ್ಲೇನೆ ನಮ್ಮದು ಇಲ್ಲಿ ಹೊರಗಡೆ ಟೈಮ್ ವ್ಯರ್ಥ ಆಗ್ತಾ ಇದೆ. ಅಲ್ಲಿ ಅಧಿವೇಶನದಲ್ಲಿ ನಿಮ್ಮನ್ನ ಇಲ್ಲಿಂದ ಅಧಿವೇಶನವನ್ನ ಮೊಟಕುಗೊಳಿಸಿ ವಾಪಸ್ ಕಳಿಸುವಂತ ಪ್ರಯತ್ನ.
ಎಸ್, ಈಗಾಗಲೇ ಹೋರಾಟಗಾರರು ಎಚ್ಚರಿಕೆ ಕೊಟ್ಟಿದ್ದಾರೆ. ಇವರ ಎಚ್ಚರಿಕೆಗೆ ಸಂಬಂಧಪಟ್ಟಂತೆ ಏನ್ ಹೋರಾಟ ಹೇಗಿರುತ್ತೆ, ರೂಪುರೇಷೆ ಅದೆಲ್ಲದಕ್ಕೂ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಅವ್ರ ಜೊತೆಗೆ ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ಕುಂದಾನಗರಿ ಬೆಳಗಾವಿಯಲ್ಲಿ ಸೋಮವಾರದಿಂದ ಚಳಿಗಾಲದ ಅಧಿವೇಶನ ಆರಂಭವಾಗುತ್ತೆ. ಈ ಒಂದು ಚಳಿಗಾಲದ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಜ್ವಲಂತ ಸಮಸ್ಯೆಗಳನ್ನೇ ಚರ್ಚೆ ಮಾಡಬೇಕು ಅಂತೇಳಿ ಇವತ್ತು ರೈತರು, ಕನ್ನಡ ಪರ ಸಂಘಟನೆಗಳು ಇಲ್ಲಿ ಅಂತಂದರೆ ವಿಶೇಷವಾದಂಥ ಒಂದು ಮನವಿಯನ್ನು ಸರ್ಕಾರಕ್ಕೂ ಮತ್ತು ಇಲ್ಲಿ ಅಂತಂದರೆ ವಿರೋಧ ಪಕ್ಷಗಳು ಮಾಡ್ತೇವೆ. ಏನು ಅನ್ನೋದ್ರ ಬಗ್ಗೆ ರೈತರನ್ನೇ ನಾನು ಮಾತಾಡ್ತೀನಿ. ಸರ್, ಇವತ್ತು ಸೋಮವಾರದಿಂದ ಚಳಿಗಾಲದ ಅಧಿವೇಶನ ಆರಂಭವಾಗುತ್ತೆ. ವಿಶೇಷವಾಗಿ ತಾವೇನು ಮನವಿ ಮಾಡ್ತಿದ್ದೀರಿ ಇವತ್ತು?
ನೋಡಿ, ಕಳೆದ ಹದಿನೆಂಟು ವರ್ಷಗಳಿಂದ ಚಳಿಗಾಲ ಅಧಿವೇಶನವನ್ನ ಉತ್ತರ ಕರ್ನಾಟಕದ ಬೆಳಗಾವದಲ್ಲಿ ಮಾಡ್ತಾ ಇದ್ದಾರೆ. ಮೊದಲು ಮೊದಲಿಗೆ ಉತ್ತರ ಕರ್ನಾಟಕದ ಹದಿಮೂರು ಜಿಲ್ಲೆಗಳ ಸಮಸ್ಯೆ ಬಗ್ಗೆನೇ ಚರ್ಚೆ ಆಗ್ಬೇಕಂತ ವಿಷಯ ಇತ್ತು. ನಾವು ಈ ಭಾಗದಲ್ಲಿ ರೈತ ಪರ, ಕನ್ನಡ ಪರ, ದಲಿತ ಪರ, ಕಾರ್ಮಿಕ ಪರ ಎಲ್ಲರೂ ಕೂಡ ಹೋರಾಟ ಮಾಡಿ ಮನವಿಯನ್ನು ಕೊಟ್ಟೇವೆ. ಸುವರ್ಣ ವಿಧಾನಸಭೆದ ಮುಂದೆ ಕೇವಲ ಮನವಿ ಪತ್ರ ತಗೊಳ್ಳಿಕ್ಕೆ ಮಾತ್ರ ಈ ಅಧಿವೇಶನ ನಡೀತಾ ಇದೆ. ಇದು ಗೋವಾ ಹತ್ರ ಇರುವುದರಿಂದ ಮೈಸೂರು ಮತ್ತು ಬೆಂಗಳೂರು ಕಡೆದವರು ಬಂದು ಪಿಕ್ನಿಕ್ ಪಾಯಿಂಟ್ ಥರ ಮಾಡಿ ಹೋಗ್ತಾ ಇದ್ದಾರೆ. ಒಂದು ಎರಡರಿಂದ ಅಧಿವೇಶನದಲ್ಲಿ ಚರ್ಚೆ ಆಗ್ಬೇಕಾದಂಥ ವಿಷಯನ ಬಿಟ್ಟು ಈಗ ಕಳೆದ ಬಾರಿ ಕೂಡ ಬೇರೆ ಬೇರೆ ವಿಚಾರಗಳಲ್ಲಿ ಸಮಯ ವ್ಯರ್ಥ ಆಯಿತು. ಕೃಷ್ಣ ವಿಷಯದಲ್ಲಿ ನಮಗೆ ಇನ್ನೂ ಸರಿಸುಮಾರು ಐವತ್ತು ಅರವತ್ತು ಸಾವಿರ ಕೋಟಿ ಅನುದಾನ ಬೇಕು, ಕಾಮಗಾರಿ ಅರ್ಧ ಆಗಿ ನಿಂತಿದೆ. ಮಹದಾಯಿಯನ್ನ ಕಳೆದ ನಲವತ್ತು ವರ್ಷಗಳಿಂದ ಹೋರಾಟ, ನಾವು ಎರಡು ಸಾವಿರದ ಹದಿಮೂರು ಹದಿನಾಲ್ಕರಿಂದ ಹೋರಾಟ ಮಾಡ್ತಾ ಇದ್ದೇವೆ. ಕೋರ್ಟು ಒಪ್ಪಿಗೆ ಬಂತು, ಹದಿಮೂರುವರೆ ಟಿ ಎಂ ಸಿ ಕೊಡಬೇಕಂತ ಬಂತು. ಅದಕ್ಕೆ ಬೊಮ್ಮಾಯಿಯವರು ಕೂಡ ಅನುದಾನ ಇಟ್ಟರು, ಕುಮಾರಸ್ವಾಮಿಯವರು ಅನುದಾನ ಇಟ್ಟರು, ಬಿ ಎಸ್ ಯಡಿಯೂರಪ್ಪನವರು ಅನುದಾನ ಇಟ್ಟರು, ಎಲ್ಲರೂ ಅನುದಾನ ಇಟ್ಟರು. ಕಾಮಗಾರಿ ಯಾಕೆ ಪ್ರಾರಂಭ ಆಗ್ತಾ ಇಲ್ಲ?
ಈ ಭಾಗದ ಕಾರ್ಖಾನೆಗಳು ಯಾಕೆ ಬರ್ತಾ ಇಲ್ಲ? ಕಾರ್ಖಾನೆಗಳು ಕೇವಲ ಬೆಂಗಳೂರಿಗೆ ಸೀಮಿತನ? ನಮ್ಮ ಹೋರಾಟ ತೀವ್ರವಾಗಿ ಪ್ರತ್ಯೇಕ ರಾಜ್ಯದೇ ಹೋರಾಟ ಅನಿವಾರ್ಯ ಆಗ್ತದೆ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
Okay, thank you sir. Sir, ಏನೆಲ್ಲ ಚರ್ಚೆ ಮಾಡಬೇಕು ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ?
ಈ ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕಕ್ಕೆ ಮತ್ತು ಅದರಾಗೆ ಬೆಳೆಯುವಂಥ ನಗರ ಬಗ್ಗೆ ಏನು ಡೆವಲಪ್ಮೆಂಟ್ ಮಾಡೋದು ಅದ್ರ ಬಗ್ಗೆ ಚರ್ಚೆ ಆಗಬೇಕು. ಪ್ರಮುಖವಾಗಿ ನಮ್ಮ ಹುಬ್ಳಿ ಧಾರವಾಡ ಸಮಸ್ಯೆ ಕುಡಿಯುವ ನೀರಿನ ಸಮಸ್ಯೆ ಇರೋದ್ರಿಂದ ಮಹದಾಯಿ ಕಳಸಾ ಬಂಡೂರಿ ಚರ್ಚೆ ಆಗಬೇಕು. ನಾವು ಹುಬ್ಳಿ ಧಾರವಾಡ ವಿಶೇಷ ಅನುದಾನ ಕೊಡಬೇಕನ್ನೋ ಚರ್ಚೆ ಆಗಿಲ್ಲ. ಈ ನಮ್ಮ ಹದಿಮೂರು ಜಿಲ್ಲೆಗಳ ಒಳಗೊಂಡಂತೆ ನಾವು ಏನು ಚರ್ಚೆ ಮಾಡಬೇಕು, ಯಾವ ರೀತಿ ನಮ್ಮ ಉತ್ತರ ಡೆವಲಪ್ಮೆಂಟ್ ನಾವು ಚರ್ಚೆ ಆಗಬೇಕು. ಉತ್ತರ ಕರ್ನಾಟಕವನ್ನು ಪ್ರತಿನಿಧಿಸುವಂಥ ವ್ಯಕ್ತಿ ನೀವು, ಆ ವ್ಯಕ್ತಿಯನ್ನು ಉತ್ತರ ಸಮಸ್ಯೆಯನ್ನು ಸರ್ಕಾರ ಗಮನ ತರಬೇಕಂತ ನಾನು ನಿಮ್ಮಲ್ಲಿ ಒತ್ತಾಯ ಮಾಡ್ತೀನಿ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನೀವು ಮೈಸೂರು ಬೆಂಗಳೂರು ಆ ಕಡೆನೇ ಒಲವು ಕೊಡದೆ ಈ ಭಾಗಕ್ಕೆ ಒಲವು ಕೊಡಬೇಕಂತ ನಾನು ಒತ್ತಾಯ ಮಾಡ್ತೀನಿ.
Okay, thank you sir. ಇನ್ನು ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ ವಿಶೇಷವಾಗಿ ಉತ್ತರ ಕರ್ನಾಟಕದ ಹದಿಮೂರು ಜಿಲ್ಲೆಗಳ ಜ್ವಲಂತ ಸಮಸ್ಯೆಗಳ ಬಗ್ಗೆ ಇಲ್ಲಿ ಹತ್ರ ಚರ್ಚೆ ಮಾಡಬೇಕು. ಈ ಸಮಸ್ಯೆಗಳನ್ನು ಒಂದು ತಾರ್ಕಿಕ ಅಂತ್ಯ ಕಾಣಿಸಬೇಕು. ಒಂದೆಳೆ ಈ ವಿಷಯಗಳ ಬಗ್ಗೆ ಚರ್ಚೆ ಮಾಡದೇ ಇಲ್ಲಿ ಅಂದರೆ ವಕ್ಫು ಮತ್ತು ಮೂಡ ಅಂತೇಳಿ ಏನಾದರೂ ಇಲ್ಲಿ ಅಂದರೆ ಸಮಯವನ್ನು ಹರಣ ಮಾಡಿದರೆ ಇದಕ್ಕೆ ನಾವು ತಕ್ಕುತ್ತರ ಕೊಡ್ತೀವಿ, ಇಲ್ಲಿ ಬೀದಿಗಿಳಿದು ಹೋರಾಟ ಮಾಡ್ತೀವಿ. ಒಂದು ವೇಳೆ ನೀವು ಇಲ್ಲಿ ಅಂತಾರೆ ಚರ್ಚೆ ಮಾಡದೆ ಹೋದರೆ ಪ್ರತ್ಯೇಕ ರಾಜ್ಯ ಮಾಡಬೇಕಾಗುತ್ತೆ, ಇದಕ್ಕೆ ನೀವು ಅವಕಾಶ ಮಾಡಿಕೊಡಬಾರ್ದು. ಚಳಿಗಾಲದ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಸಮಸ್ಯೆ ಬಗ್ಗೆ ಸಮಸ್ಯೆಗಳ ಬಗ್ಗೆ ಇಲ್ಲಿ ಅದರ ಚರ್ಚೆ ಮಾಡಬೇಕು ಅನ್ನೋದು ರೈತರು ಮತ್ತು ಇಲ್ಲಿ ಅಂತಾರೆ ಕನ್ನಡಪರ ಸಂಘಟನೆಗಳ ಮಾತು. ಕ್ಯಾಮರಾ ಪರ್ಸನ್ ಬರ್ಜೊತೆ ಯಲ್ಲಪ್ಪ ಸೊದರಪ್ಪ, ಟಿವಿ ಫೈವ್ ಹುಬ್ಬಳ್ಳಿ.